ನನ್ನ ಪ್ರೀತಿಯ ಗೆಳೆಯನಾದ ರಮೇಶ್ ನಾಯಕ್ ಹೊಸಮಲಿ ಅವರಿಗೆ ಸುಖ, ಸಂಪತ್ತು, ಸಮೃದ್ಧಿ ಹಾಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ ದೊರಕಲೆಂದು ಈ ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆ ದೇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಮತ್ತೊಮ್ಮೆ ರಮೇಶ್ ನಾಯಕ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ವಿಷ್ಣು ನಾಯಕ್.
ನನ್ನ ಪ್ರೀತಿಯ ಗೆಳೆಯನಾದ ಶ್ರೀ ಹೊಸ್ಮಲಿ ರಮೇಶ್ ನಾಯಕ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾಗದೇವರಿಗೆ ಹಾಲೆರೆಯುವ, ಮುತ್ತೈದೆಯರ ತಾಳಿಭಾಗ್ಯ ಗಟ್ಟಿ ಮಾಡುವ, ಗೆಳತಿಯರೊಂದಿಗೆ ಜೋಕಾಲಿ ಆಡುವ, ಸ್ನೇಹ ಸಂಬಂಧಿಕರೊಂದಿಗೆ ಉಂಡೆಯ ಸಿಹಿಯನ್ನು ಹಂಚುವ ನಮ್ಮ ಹಬ್ಬ, ಹೆಮ್ಮೆಯ ಹಬ್ಬ. ದಿನಾಂಕ 29/7/2025ರಂದು ನಿಮಗೂ ನಿಮ್ಮ ಕುಟುಂಬಕ್ಕೂ ನಾಗರ ಪಂಚಮಿಯ ಹಬ್ಬ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ವಿಷ್ಣು ನಾಯಕ್.
ಹಾಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.